ಎಲ್ರಿಗೂ ನನ್ನ ನಮಸ್ಕಾರ. Anasuya Vlogs Kannadaಗೆ ಸ್ವಾಗತ ಸುಸ್ವಾಗತ. ಬನ್ನಿ ಫ್ರೆಂಡ್, ಇವತ್ತು ಸೀಬೆಹಣ್ಣಿಂದ ಒಂದು ಕೋಸಂಬರಿ ಮಾಡೋಣ. ನಾನು 2 ಸೀಬೆಹಣ್ಣು ತೊಗೊಂಡು ನೀಟಾಗಿ ತೊಳೆದು ಕಟ್ ಮಾಡ್ತಾಯಿದ್ದೀನಿ ನೋಡಿ. ಅದನ್ನು ಮಧ್ಯಕ್ಕೆ ಕಟ್ ಮಾಡಿಕೊಂಡು ಮತ್ತೆ ಪೀಸ್ ಮಾಡಿಕೊಂಡು ಅದರೊಳಗಡೆ ಇರೋ ಬೀಜ ಎಲ್ಲ ಸಪ್ರೇಟ್ ಮಾಡ್ಕೋಬೇಕು. ಬೇಕಂದರೆ ಬೀಜ ತಿನ್ಬೋದು ನೀವು, ಕೋಸಂಬರಿಗೆ ಚೆನ್ನಾಗಿರಲ್ಲ, ಮಧ್ಯೆ ಮಧ್ಯೆ ಸಿಗುತ್ತೆ. ಹಾಗಾಗಿ ನೋಡಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಇವಾಗ ಬೀಜ ತೆಗೆದು. ಇದನ್ನು ಸಣ್ಣ ಸಣ್ಣದಾಗಿ ನೀಟಾಗಿ ನಾವು ಸೌತೆಕಾಯಿ ಕಟ್ ಮಾಡ್ತೀವಲ್ಲ ಆ ಥರ ಸಣ್ಣದಾಗೆಲ್ಲ ನೀಟಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಎಲ್ಲವನ್ನು ನೀಟಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡೋಣ ಬನ್ನಿ. ನೋಡಿ ಎಲ್ಲ ಆಲ್ಮೋಸ್ಟ್ ಕಟ್ ಮಾಡಿದ್ದಾಯ್ತು ಇವಾಗ. ನೋಡಿ ಎಲ್ಲ ಆಯಿತು. ಎಲ್ಲದರಲ್ಲೂ ನಾವು ನೀಟಾಗಿ ಬೀಜ ತೆಗೆದು ಕಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡಿ ಕಟ್ ಮಾಡಿದ್ನ ಇವಾಗ ನಾನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಅರ್ಧ ಸ್ಪೂನು ಪೆಪ್ಪರ್ ಪೌಡ್ರ್ ಹಾಕ್ತೀನಿ. ಚೆನ್ನಾಗಿ ಕುಟ್ಟಿ ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ ಬ್ಲ್ಯಾಕ್ ಪೆಪ್ಪರು. ಹಾಗೆ ಚಾಟ್ ಮಸಾಲ ಕೂಡ ಹಾಕ್ತಾಯಿದ್ದೀನಿ ಒಂದು ಅರ್ಧ ಚಮಚ. ಹಸಿ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪಿದ್ರೆ ಹಾಕ್ಕೊಳ್ಳಿ, ನನ್ನ ಹತ್ರ ಕೊತ್ತಂಬರಿ ಸೊಪ್ಪಿರಲಿಲ್ಲ ಹಾಗಾಗಿ ಹಾಕಿಲ್ಲ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಒಂದು ಅರ್ಧ ಹೋಳು ನಿಂಬೆಹಣ್ಣು, ಚಾಟ್ ಮಸಾಲ ಕೂಡ ಹಾಕಿದ್ದೀನಿ, ನಿಂಬೆಹಣ್ಣು ಕೂಡ ಹಾಕ್ತಾಯಿದ್ದೀನಿ. ನೀವು ಈ ಜಾಗದಲ್ಲಿ ಇದ್ರ ಪೌಡ್ರ್ ಬದಲು, ಪೆಪ್ಪರ್ ಪೌಡ್ರ್ ಬದಲು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು. ಮಿಕ್ಸ್ ಕೊಟ್ಟರೆ ಇಷ್ಟೇ ನಮ್ಮ ಸೀಬೆಹಣ್ಣಿನ ಕೋಸಂಬರಿ ತುಂಬಾ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು. ತುಂಬ ಹಣ್ಣಾಗಿರೋದು ತೊಗೋಬೇಡಿ, ತುಂಬ ಕಾಯು ತೊಗೋಬೇಡಿ, ಒಗರಾಗುತ್ತೆ. ತುಂಬ ಹಣ್ಣಾದರೆ ಮೆತ್ತ ಮೆತ್ತಗಿರುತ್ತೆ, ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಮೀಡಿಯಮ್ಮಾಗಿ ಹಣ್ಣಾಗಿರೋ ಅಂಥದ್ದನ್ನ ಕೋಸಂಬರಿ ತೊಗೊಳ್ಳಿ, ತುಂಬ ಚೆನ್ನಾಗಿತ್ತು ಫ್ರೆಂಡ್. ಸ್ವಲ್ಪ ಕೊತ್ತಂಬರಿ ಮಿಸ್ ಆಗಿದೆ, ಇದಕ್ಕೆ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ರುಚಿ. ಮತ್ತು ಬನ್ನಿ ಫ್ರೆಂಡ್, ನಾವು ಇವಾಗ ಇನ್ನೊಂದು ಡಿಶ್ ಮಾಡೋಣ. ನೋಡಿ ನಮ್ಮ ಸೀಬೆಕಾಯಿ ಕೋಸಂಬರಿ ಹೇಗಿದೆ ಅಂತ, ತುಂಬ ಚೆನ್ನಾಗಿದೆ ನೋಡಿ. ಈಗ ಮತ್ತೆ ಬನ್ನಿ ಇನ್ನೊಂದು ಮಾಡೋಣ ನಾವು. ಸ್ಟಾರ್ ಫ್ರೂಟ್ಸ್ ಅಥವಾ ಕೊಬ್ಬರಿಕಾಯಿ, ನಿಮ್ಮ ಕಡೆ ಏನಂತೀರೋ ಗೊತ್ತಿಲ್ಲ, ನಮ್ಮ ಕಡೆ ಸ್ಟಾರ್ ಫ್ರೂಟ್ಸ್ ಅಥವಾ ಕೊಬ್ಬರಿಕಾಯಿ ಅಂತೀವಿ. ಅದರದ್ದು ಗೊಜ್ಜು ಮಾಡೋಣ ಅಂತ. ನೋಡಿ ಸೈಡ್ ಮೇಲ್ಗಡೆ ಎಡ್ಜಸ್ ಇರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ತೆಗೆದು ಸುತ್ತಲೂ ಇವಾಗ ಅದನ್ನು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೆ, ಮೊದಲೇ ತೊಳೆದು ಒರೆಸಿಟ್ಕೊಂಡಿದ್ದೆ. ಇವಾಗ ಅದನ್ನು ನೀಟಾಗಿ ಮೇಲಿಂದ ಎಡ್ಜೆಲ್ಲ ತೆಗೆದು ಕಟ್ ಮಾಡ್ಕೊಳ್ಳೋಣ ಬನ್ನಿ. ಇದನ್ನು ನಾವು ಸಾಂಬಾರಿಗೆ ಮಾಡ್ತೀವಲ್ಲ ತರಕಾರಿ ಕಟ್ಟು, ಅಷ್ಟಷ್ಟು ದಪ್ಪ ಮಾಡ್ಕೊಳ್ಳಿ, ತುಂಬ ಸಣ್ಣನೂ ಬೇಡ ತುಂಬ ದಪ್ಪನೂ ಬೇಡ, ಮೀಡಿಯಮ್ ಸೈಜು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಅದು ಮಧ್ಯದಲ್ಲಿರೋ ಬೀಜ ಎಲ್ಲ ತೆಗೆದಾಕ್ಬಿಡಿ. ಬೀಜ ಸಣ್ಣದಾಗಿರುತ್ತೆ, ಬೀಜ ಏನು ತುಂಬ ದೊಡ್ಡದಿರಲ್ಲ. ನೋಡಿ ಇವಾಗ ಮಧ್ಯೆ ಕಟ್ ಮಾಡ್ಕೊತಾ ಇದ್ದೀನಿ, ಒಂದು 4-5 ಪೀಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಇದ್ರದ್ದು ಗೊಜ್ಜು. ಒಂದು ಸಲ ಮಾಡ್ಕೊಂಡು ತಿನ್ಕೊಂಡು ನೋಡಿ, ಅನ್ನಕ್ಕಾಗ್ಬೋದು ಮುದ್ದೆಗಾಗ್ಬೋದು. ನೋಡಿ ನಾನು 4ನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅದಕ್ಕೊಂದು ಮಸಾಲೆ ಹುರ್ಕೊಳ್ಳೋಣ ಬನ್ನಿ. ಒಂದು ಚಿಕ್ಕ ಬಾಣಲೆ ಇಟ್ಟಿದ್ದೀನಿ. ಬಾಣಲೆ ಇಟ್ಟು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ನೋಡಿ ಇವಾಗ ಬಾಣಲೆ ಇಟ್ಟಿದ್ದೀನಿ, ಬಾಣಲೆ ಬಿಸಿಯಾಗಿದೆ, ಎಣ್ಣೆ ಹಾಕೋಣ ಬನ್ನಿ. ಇದಕ್ಕೆ ಎಣ್ಣೆ ಹಾಕಿದ್ದೀನಿ ಒಂದು ಸ್ಪೂನ್, ಚಿಕ್ಕ ಸ್ಪೂನಲ್ಲಿ. ಹಾಗೆ ಒಂದು 4 ಕಾಳು ಮೆಂತ್ಯ ಕೂಡ ಹಾಕ್ತೀನಿ. ಮೆಂತ್ಯ ಹಾಕಿದ ನಂತರ ಇದಕ್ಕೆ ಕಡಲೆಬೇಳೆ ಒಂದು ಸ್ಪೂನು, ಉದ್ದಿನಬೇಳೆ, ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನು ಧನಿಯಾ, ಕಡಲೆಬೇಳೆ, ಉದ್ದಿನಬೇಳೆ, ಧನಿಯಾ, ಮೆಂತ್ಯ ಇಷ್ಟನ್ನು ಹಾಕಿ ಚೆನ್ನಾಗಿ ಒಂದು ಸಲ ಹುರ್ಕೊಂಬಿಡೋಣ. ಒಂದು ಅರ್ಧ ಸ್ಪೂನ್ ಜೀರಿಗೆ ಕೂಡ ಹಾಕಿ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡಿ, ಸೀಸಬೇಡಿ, ಮಸಾಲೆ ಚೆನ್ನಾಗಿರಲ್ಲ ಟೇಸ್ಟು. ಹಾಗೆ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿ ಮತ್ತು ಒಂದು ಸ್ವಲ್ಪ ಅರ್ಶಿಣದ ಪುಡಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಖಾರ ಬೇಕೋ ನೋಡ್ಕೊಳ್ಳಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಇಲ್ಲಿ ಧನಿಯಾ ಬೇಕಾದ್ರೆ ಹಾಕ್ಕೊಳ್ಳಿ ನೀವು, ನಾನು ಧನಿಯಾ ಹಾಕಿಲ್ಲ, ಧನಿಯಾ ಪೌಡ್ರ್ ಹಾಕಿದ್ದೀನಿ. ಅದನ್ನು ಸೈಡ್ಗೆ ಇಟ್ಬಿಟ್ಟು ಇವಾಗ ನಾವು ಇನ್ನೊಂದು 2 ಸ್ಪೂನ್ ಎಣ್ಣೆ ಹಾಕಿ, ಇನ್ನೊಂದು ಬಾಣಲಿ ಇಟ್ಟು ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಒಗ್ಗರಣೆ ಹಾಕಿ ಮತ್ತು ಕರ್ಬೇವಿನ ಸೊಪ್ಪು ಕೂಡ ಬೇಕಂದ್ರೆ ಒಗ್ಗರಣೆ ಹಾಕ್ಕೊಳ್ಳಿ. ನಾನು ಕರ್ಬೇವಿನ ಸೊಪ್ಪು ಹಾಕಿಲ್ಲ ಇಲ್ಲಿ. ಸಾಸಿವೆ ಸಿಡಿದ ನಂತರ ನಾವು ಹೇಗೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಸ್ಟಾರ್ ಫ್ರೂಟ್ಸ್ ಅಥವಾ ಕೊಬ್ಬರಿಕಾಯಿ, ಅದನ್ನೆಲ್ಲ ನೀಟಾಗಿ ಹಾಕಿ ಸ್ವಲ್ಪ ಹಿಂಗು ಹಾಕಿ ಚೆನ್ನಾಗಿ ಅದನ್ನು ಎಣ್ಣೆಯಲ್ಲಿ ಬಾಡಿಸಿದ ನಂತರ ಒಂದು ಗ್ಲಾಸ್ ನೀರು ಹಾಕಿ ನಾನು ಬೇಯಕ್ಕೆ ಬಿಡ್ತೀನಿ. ಅದು ಬೇಯೋ ಅಷ್ಟರಲ್ಲಿ ಬನ್ನಿ ಮಿಕ್ಸಿ ಜಾರ್ಗೆ ಆವಾಗಲೇ ರೆಡಿ ಮಾಡ್ಕೊಂಡಿದ್ವಲ್ಲ ಹುರಿದು ಮಸಾಲೆ, ಅದನ್ನು ಹಾಕ್ಕೊಂಡು ಸ್ವಲ್ಪ ಫ್ರೆಶ್ ಕೋಕೋನಟ್ ಹಾಕ್ಕೊಂಡು ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕಿದ್ದೀನಿ. ತೆಂಗಿನ ತುರಿ ಒಂದು 2 ಟೇಬಲ್ ಸ್ಪೂನು, ಹಾಗೆ ಒಂದು ಸ್ವಲ್ಪ ಬೆಲ್ಲ, ನಿಮಗೆ ಜಾಸ್ತಿ ಬೇಕಂದ್ರೆ ಹಾಕ್ಕೋಬೋದು ಬೆಲ್ಲನ, ಏಕೆಂದರೆ ಕೊಬ್ಬರಿಕಾಯಿ ಸ್ವಲ್ಪ ಹುಳಿ ಇರುತ್ತೆ. ಅದನ್ನು ಮೀಡಿಯಮಾಗಿ ಹಣ್ಣಾಗಿರೋ ತೊಗೊಳ್ಳಿ, ತುಂಬ ಕಾಯಿ ತೊಗೋಬೇಡಿ, ತುಂಬ ಹುಳಿ ಆಗಿಬಿಡುತ್ತೆ. ನೋಡಿ ಇವಾಗ ಎಲ್ಲ ರುಬ್ಕೊಂಬಂದೆ ಮಸಾನು, ನೋಡೋಣ ಬನ್ನಿ ಬೆಂದಿದೆಯಾ ಅಂತ. ಸ್ಟಾರ್ ಫ್ರೂಟ್ಸ್ ಬೆಂದಿದೆ. ಬೆಂದಿರೋದಕ್ಕೆ ಇವಾಗ ನಾವು ರುಬ್ಬಿರ್ತಕ್ಕಂಥ ಮಸಾಲೆ ಎಲ್ಲ ಹಾಕ್ಕೊಂಬಿಡೋಣ. ಮಸಾಲೆ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಳ್ಳೋಣ. ಹದ ನೋಡ್ಕೊಂಡು ಹಾಕ್ಕೊಳ್ಳಿ. ಮುದ್ದೆಗೆ, ಅನ್ನಕ್ಕೆ, ಹಾಗೆ ಚಪಾತಿಗೆ, ರೊಟ್ಟಿಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಾನು ಮುದ್ದೆಗೆ ಮಾಡ್ಕೊಂಡಿದ್ದೆ, ಮತ್ತು ನೈಟ್ಗೆ ಅದಕ್ಕೆ ಚಪಾತಿ ಮಾಡಿದೆ. ತುಂಬಾ ಚೆನ್ನಾಗಿತ್ತು ಟೇಸ್ಟು. ಒಂದು ಸಲ ಮಾಡಿ ತಿಂದು ನೋಡಿ, ಕಮೆಂಟ್ ಮೂಲಕ ಹೇಗೆ ಬಂತಂತ ತಿಳಿಸಿ. ನೋಡಿ ನಮ್ಮ ಗೊಜ್ಜು ಕುದೀತಾ ಇದೆ ಈಗ. ಸ್ಟಾರ್ ಫ್ರೂಟ್ಸ್ ಗೊಜ್ಜು, ಕೊಬ್ಬರಿಕಾಯಿ ಗೊಜ್ಜು, ಸ್ಟಾರ್ ಫ್ರೂಟ್ಸ್ ಅಥವಾ ಕೊಬ್ಬರಿಕಾಯಿ ತುಂಬಾ ಚೆನ್ನಾಗಿರುತ್ತೆ. ಈ ಸೀಸನ್ನಲ್ಲಿ ತುಂಬಾ ಸಿಗ್ತವೆ ಕೊಬ್ಬರಿಕಾಯಿಗಳು. ತೊಗೊಂಡು ಒಂದು ಸಲ ಮಾಡಿ ನೋಡಿ. ರೆಡಿ ಆಯಿತು ನಮ್ಮ ಗೊಜ್ಜು. ಏನಿಲ್ಲ, ತುಂಬ ಸಿಂಪಲ್ಲು, ಜಾಸ್ತಿ ಮಸಾಲೆ ಇಲ್ಲ, ಸ್ಪೈಸಸ್ ಅಂತೂ ಇಲ್ಲವೇ ಇಲ್ಲ. ಸೂಪರಾಗಿತ್ತು. ಈ ಚಳಿಗಾಲಕ್ಕೆ ಮಳೆಗಾಲಕ್ಕಂತೂ ಹೇಳಿ ಮಾಡಿಸಿದ ಗೊಜ್ಜು. ಒಂದ್ಸಲಿ ತಿಂದು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಮಾಡ್ಕೊಳ್ಳಿ. ಒಮ್ಮೆ ಸಿಕ್ಕಿದಾಗ ಕೊಬ್ಬರಿಕಾಯಿ ಎಲ್ಲರೂ ಪೂಜೆಗೆ ತಂದಿರ್ತೀರ ಅನ್ಕೋತೀನಿ. ಪೂಜೆಗೆ ಇಟ್ಟಿರೋದನ್ನ ವೇಸ್ಟ್ ಮಾಡ್ದಿರಾ ಈ ಥರ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್, ಬಾಯ್ ಬಾಯ್. ನನ್ನ ಚಾನಲ್ನ ಯಾರು ಹೊಸ್ದಾಗಿ ನೋಡ್ತೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ರಿಗೂ ಧನ್ಯವಾದಗಳು.